ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಾರ್ಯಕ್ರಮವನ್ನು ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನ Ballari ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ಶ್ರೀ ಬಸವರಾಜೇಶ್ವರಿ ಶಿಕ್ಷಣ ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ Ballari ಜಿಲ್ಲೆಯ ನಿರುದ್ಯೋಗ ಯುವಕ ಯುವತಿಯರು ಮತ್ತು ಅನ್ಎಂಪ್ಲಾಯ್ಡ್ ಇರ್ತಕ್ಕಂಥ ಜಿಲ್ಲೆ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸುವಂತಹ ಈ ಒಂದು ಕಾರ್ಯಕ್ರಮ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಏನಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಮತ್ತು P U C, I T I, diploma, B E, ಸ್ನಾತಕೋತ್ತರ ಪದವಿ ಈ ಒಂದು ವಿದ್ಯಾಭ್ಯಾಸವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವರು ಅರ್ಹರಿರ್ತಾರೆ. ಅವರು ಈ ಒಂದು ಖಾಸಗಿ ಕಂಪನಿಗಳ ಕಂಪನಿಗಳ ಸಹಭಾಗಿತ್ವದಲ್ಲಿ ತಮ್ಮ ಅರ್ಹತೆಯನ್ನ ಈ ಒಂದು ಇಂಟರ್ವ್ಯೂನಲ್ಲಿ ಹೊರಗಚ್ಚಿ ಈ ಒಂದು ಇಂಟರ್ವ್ಯೂನಲ್ಲಿ ಅವರು ತೇರ್ಗಡೆಯಾಗಿ ಈ ಒಂದು ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗವನ್ನ ಪಡೆದುಕೊಳ್ಬೇಕು ಅಂತೇಳಿ ನಮ್ಮ ಒಂದು ಅಭಿಲಾಷೆ. ಮತ್ತು ಈ ಕ್ಯಾಡ್ಮ್ಯಾಕ್ಸ್ ಇವರು ಸಂಸ್ಥೆ, ಶಿಕ್ಷಣ ಸಂಸ್ಥೆ ಇವರು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ರಿಯಾಯಿತಿಯನ್ನು ಪಡೆದುಕೊಂಡು ಈ ಒಂದು ಇಂಟರ್ವ್ಯೂಗಳನ್ನ ನಡೆಸ್ತಾ ನಡೆಸ್ತಾ ಬಂದಿದ್ದಾರೆ. ಈ ಒಂದು ಜಿಲ್ಲೆಯಲ್ಲಿ ಈ ಒಂದು ನಿರುದ್ಯೋಗ ಯುವಕರಿಗೆ ಅನುಕೂಲ ಆಗಲಂತೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಉಚಿತವಾಗಿರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ನಾನಾ ಮೂಲೆಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸಿಕೊಳ್ಬಹುದು. ಇದರಿಂದ ಅನುಕೂಲ ಆಗ್ತದೆ ಅಂತ ದೃಷ್ಟಿಯಿಂದ ನಾನು ಭಾವಿಸಿಕೊಂಡಿದ್ದೇನೆ. ಇಂಥ ಒಂದು ಕಾರ್ಯಕ್ರಮಗಳು ಜಿಲ್ಲೆಯಲ್ಲಿ ಎಷ್ಟು ನಿರುದ್ಯೋಗ ಸಮಸ್ಯೆ ಇದೆ, ಅಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡು ಮುಂದೊಂದು ದಿನ ಈ ರಾಜ್ಯದ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿರ್ತಕ್ಕಂಥ ಜಮೀರ್ ಅಹಮದ್ ಸರ್ ಅವರಿಗೆ ಈ ಒಂದು ನಿರುದ್ಯೋಗ ಸಮಸ್ಯೆವನ್ನ ಸಮಸ್ಯೆದ ಅಂಕಿ ಸಂಖ್ಯೆಗಳನ್ನ ಒಂದು ಶೇಖರಣೆ ಮಾಡಿಕೊಂಡು ಮುಂದೊಂದು ದಿವಸ ಈ ಒಂದು ಜಿಲ್ಲೆಯಲ್ಲಿ ಈ ಮತ್ತೆ ಜಿಲ್ಲೆಯ ಸುತ್ತಮುತ್ತ ಇರ್ತಕ್ಕಂಥ ಖಾಸಗಿ ಕಂಪನಿಗಳ ಅಲ್ಲಿ ಒಂದು ಮತ್ತೆ ಮೀಸಲಾತಿಯನ್ನ ಸ್ಥಳೀಯರಿಗೆ ಮೀಸಲಾತಿಯನ್ನ ನೀಡಬೇಕು ಮತ್ತು ಕನ್ನಡಕ್ಕೆ ಒಂದು ಆದ್ಯತೆ ಕೊಟ್ಟು ಕನ್ನಡ ಮೀಸಲಾತಿಯನ್ನ ಸರಿಪಡಿಸಬೇಕಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಮುಂದೊಂದು ದಿವಸ ಹೋರಾಟವನ್ನು ಹಮ್ಮಿಕೊಂಡು ಮನವಿಯನ್ನು ನೀಡಲಿದ್ದೇವೆ.
ಅಲ್ಪಸಂಖ್ಯಾತರು ಎಲ್ಲರೂ ಸೇರಿ ಒಂದು ಸಿದ್ದರಾಮಯ್ಯ ಸರ್ ಈ ಅಹಿಂದ ಸಂಘಟನೆ ಹುಟ್ಟಾಕಿದ್ದು, ಅವರ ಒಂದು ನೇತೃತ್ವದಲ್ಲಿ ಇದು ಫಸ್ಟ್ ಪ್ರಥಮವಾಗಿ ನಾವು ಅಹಿಂದ ಸಂಘಟನೆಯಿಂದ ಉದ್ಯೋಗ ಮೇಳ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇಲ್ಲಿ ಎಲ್ಲ ಎಲ್ಲ ಜಾತಿ ಜನಾಂಗಗಳು ಬರ್ತವೆ. ಇಲ್ಲಿ ಯಾವುದೇ ಒಂದು ಫೀಸ್ ಇಲ್ಲ, ಎಂಟ್ರೆನ್ಸ್ ಫೀಸ್ ಇಲ್ಲ, ಡೈರೆಕ್ಟಾಗಿ ಭಾಗವಹಿಸ್ಬೋದು. ಅಲ್ಲೇ ಬಂದು ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹಂಗೆ ಉದ್ಯೋಗ ಮೇಳಕ್ಕೆ ಅಟೆಂಡ್ ಆಗ್ಬೋದು. ನಾವು ಹೆಚ್ಚಿನ ರೀತಿಯಲ್ಲಿ ಆಲ್ರೆಡಿ ಎಲ್ಲ ಪಾಂಪ್ಲೆಟ್ಸ್ಗಳು ಹಾಕಿ ಎಲ್ಲ ಕಡೆ ಹಂಚಿಕೆ ಮಾಡಿದ್ದೀವಿ. ಇದು ಏನಿದೆ, ಇದು ಹೆಚ್ಚಿನ ನಿರುದ್ಯೋಗ ಸಮಸ್ಯೆ ಇದೆ ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ. ಅದಕ್ಕೆ ನಾವು ಕೂಡ ಬೇರೆ ಬೇರೆ ಕಂಪ್ನಿಗಳು ಎಲ್ಲ ಮಾಡಿದಾರಲ್ಲ, ನಾವು ಒಂದು ಕ್ಯಾಡ್ಮ್ಯಾಕ್ಸ್ ಕಂಪ್ನಿಲಿಂದ ನಾವು ಒಂದು ಉದ್ಯೋಗ ಮೇಳ ಕಾರ್ಯಕ್ರಮ ನಮ್ಮ ಬಸವರಾಜೇಶ್ವರಿ ಸ್ಕೂಲಲ್ಲಿ ಒಂದು ನಾಳೆ ನಾಳೆ ಆರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಾಯಂಕಾಲ ಐದು ಗಂಟೆವರೆಗೂ ಕಾರ್ಯಕ್ರಮ ಇದು ಉದ್ಯೋಗ ಮೇಳದ್ದು ಒಂದು ಇದಿರ್ತದೆ. ಅದಕ್ಕೆ ಎಲ್ಲ ನಾಳೆ ಪತ್ರಿಕಾ ಮಾಧ್ಯಮದ.
ಆ, ಇವತ್ತೊಂದು ಎಲ್ಲ ನಮ್ಮ ಆ, ಏನು ಇವ- ಅಹಿಂದ ಪದಾಧಿಕಾರಿಗಳು ಮತ್ತು ಸಂಗೊಳ್ಳಿ ರಾಯಣ್ಣನ ವೇದಿಕೆ ಪದಾಧಿಕಾರಿಗಳು ಎಲ್ಲರೂ ಸೇರಿಬಿಟ್ಟು ಇವತ್ತು ಈ ಪತ್ರಿಕಾ ಮಾಧ್ಯಮ ಮತ್ತು ಸುದ್ದಿ ಮಾಧ್ಯಮದ ಮುಖಾಂತರ Ballari ನಗರದಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕ ಮತ್ತು ನಿರುದ್ಯೋಗಿ ಯುವತಿಯರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಪೂರ್ಣವಾಗಿ ಸಾಯಂಕಾಲದವರೆಗೆ ಏನು ಉದ್ಯೋಗ ಮೇಳ ಇರ್ತತೆ, ದಯವಿಟ್ಟು ಈ S S L C S L C ಓದಿರ್ತಕ್ಕಂಥವ್ರು, ಪದವಿ ಪಡೆದಿರ್ತಕ್ಕಂಥವ್ರು, ಈ ಟೆಕ್ನಿಕಲ್ ಒಂದು ವಿದ್ಯೆನ ಕಲಿತ್ಕೊಂತ ಇರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರು ನಾಳೆ ಈ ಒಂದು ಉದ್ಯೋಗ ಮೇಳದ ಅವಕಾಶವನ್ನ ಪಡೆದುಕೊಂಡು ನಿಮ್ಮ ನಿರುದ್ಯೋಗಿ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಮನವಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.